ಚಿಕ್ಕೋಡಿ ತಾಲೂಕಿನ ನವಲಿಹಾಳ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ. ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಪ್ರಕಾಶ್ ಹುಕ್ಕೇರಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿಯವರ ಚುನಾವಣಾ ಪ್ರಚಾರಾರ್ಥ ನವಲಿಹಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನವಲಿಹಾಳ್, ಕುಟ್ಹಾಳಿ ಮತ್ತು ಸಂಕನವಾಡಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಇಂದು ಬೆಳಗ್ಗೆ ಹತ್ತು ಗಂಟೆಗೆ ನವಲಿಹಾಳ್ ಗ್ರಾಮದ ಶ್ರೀ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಭರ್ಜರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಭಾರತಿ ಹೊನ್ಕಾಂಬಳೆ, ಪರಶುರಾಮ್ ಹೆಗಡೆ ಖಡಕ್ಲಾಟ್ ಹಾಗೂ ನವಲಿಹಾಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಾದ ರಾಕೇಶ್ ಚಿಂಚನೆ, ಸಚಿನ್ ಹುಕ್ಕೇರಿ ಅನಿಸಿಕೆ ವ್ಯಕ್ತ ಮಾಡಿದರು. ಗ್ರಾಮದ ಹಿರಿಯರಾದ ಜಯರಾಮರಾವ್ ಘೋರ್ಪಡೆ, ಶಿವಗೌಡ ಪಾಟೀಲ್, ನವಲಿಹಾಳ್ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಕವಿತಾ ಮೋಟನ್ನವರ್, ಸದಸ್ಯರುಗಳಾದ ಬಾಳಗೌಡ ಜಯಪ್ಗೋಳ್, ಮಾರುತಿ ಕೋಲಾಪುರೆ, ಮನೋಹರ್ ವಾಗ್ಮೋಡೆ, ಸರ್ಲಾಬಾಯಿ ಲಟ್ಟೆ, ಸಚಿನ್ ಸನದಿ, ಗೀತಾ ಇಂಗಳೆ, ಸಂಜಯ್ ಹಲಸೋಡೆ, ಯಲ್ಲವ್ವ ಲಗಮನ್ನ ಖೋತ್, ತಾಲೂಕಾ ಪಂಚಾಯತ್ ಮಾಜಿ ಸದಸ್ಯರಾದ ಶಶಿಕಲಾ ಕಮ್ತೆ, ಸುರೇಶ್ ನಸಲಾಪುರೆ, ಕಾರ್ಯಕರ್ತರಾದ ಸಂಜಯ್ ಚನ್ನಪಟನ್, ಲಕ್ಷ್ಮಣ್ ಖಡ್, ನರೇಂದ್ರ ಪಾಟೀಲ್, ನ್ಯಾಯವಾದಿ ರಮೇಶ್ ಬನ್ನೆ, ರಮೇಶ್ ಕಡ್ಗಾಮೆ, ಸಂತಾಜಿ ಘೋರ್ಪಡೆ, ಸಂಜಯ್ ಗುರವ್, ಸಚಿನ್ ಕಮ್ತೆ, ತಾತ್ಯಾಸಾಬ್ ಪಾಟೀಲ್, ಅಪ್ಪಾಸಾಬ್ ಖಡ್, ಬಾಳು ದೇಮನ್ನವರ್, ಪರಗೌಡ ದೇಮನ್ನವರ್, ರಾಜ್ ಜಾಧವ್, ತಮ್ಮಣ್ಣ ತೋಡ್ಕರ್, ಪ್ರಕಾಶ್ ಗಿರ್ಗಾಮೆ, ಸಂದೀಪ್ ಪಾಟೀಲ್, ಸಚಿನ್ ಸಿದ್ನೂರ್ಲೆ, ಸಂದೀಪ್ ಕಟ್ಟಿ, ಚಂದ್ರಕಾಂತ್ ಕಾಂಬ್ಳೆ, ಸಂಗನಗೌಡ ಪಾಟೀಲ್ ಹಾಗೂ ಅಪಾರ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಪ್ರಕಾಶ್ ಹುಕ್ಕೇರಿಯವರು ತಮ್ಮ ಸುದೀರ್ಘ ಭಾಷಣದಲ್ಲಿ ಮಾತನಾಡುತ್ತಾ, ಈ ಭಾಗದ ಜನರಿಗೆ ರೂಪಿಸಿದ ಹಲವಾರು ಯೋಜನೆಗಳನ್ನು ವಿವರಿಸುತ್ತಾ ಪ್ರಿಯಾಂಕಾ ಜಾರಕಿಹೊಳಿ ಪರ ಮತಯಾಚಿಸಿದರು. ಕ್ಯಾಮ್ರಾ ಪರ್ಸನ್ ಚೇತನ್ ಸಂದೇಶ್, Shivbasav Live, Navlihal.
आज आमच्या गावचे सगळी प्रगती म्हणजे प्रकाशांना, गणेशांना हुक्केरी यांनी सगळं अभिवृद्धी करून कुठलं एक पण काम तिने राखलं नाही. आणि काँग्रेस पक्षानं पाच गॅरंटी कार्ड सगळ्यांना आश्वासन देऊन सगळी कामं पूर्ण केले आहेत. त्याबद्दल आमच्या गावच्या सगळ्या बंधू भगिनींनो आणि सगळ्या महिला वर्ग बं सगळ्या वर्गांनो की आज मी सांगते की आज आमचा काँग्रेस पक्ष आज सत्तेवर आला तर कुठलं काम होणार नाही असं नाही. आणि आमचे गणेशांना आणि प्रकाशांना हे आमचे लाडके आमदार आणि आमचे सगळे सर्वस्व, सगळी कुठली कामं राखली पण नाहीत आणि इथून पुढे पण राखणार नाहीत. तरी पण आमच्या गावच्या सगळ्या लोकांच्या वतीनं आम्ही त्यांना सगळ्या ले अगोदरच्यापेक्षा जास्त मतांनी सगळीजणी मिळून निवडून देऊ आणि आमचा काँग्रेस पक्षाला विजय करू.
ಎಲ್ಲರಿಗೂ ಶುಭ ಮುಂಜಾನೆಯ ವಂದನೆಗಳು. ಬರುವ ಏಳು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಅಂಗವಾಗಿ ಇವತ್ತು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಸಂಕನವಾಡಿ, ಕುಟಾಳಿ, ನವಣ್ಯ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುವ ಊರಲ್ಲಿ ಇವತ್ತು ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶಣ್ಣ ಹುಕ್ಕೇರಿ ಪ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರ ಪ್ರಚಾರ ಅಂಗವಾಗಿ ಇವತ್ತು ಇಲ್ಲಿ ನಮ್ಮ ಗ್ರಾಮಕ್ಕೆ ಆಗಮಿಸುತ್ತಾರೆ. ಹಾಗೂ ಎಲ್ಲರೂ ಅವರನ್ನು <clears throat> ನಮ್ಮ ಊರು ಮೂರು ಊರವರು ಕೂಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ನಮ್ಮ ನಾಳೆ ಏಳು ಮೇ ಚುನಾವಣೆಯಲ್ಲಿ ಭರ್ಜರಿ ಮತಗಳಿಂದ ಆರಿಸ್ತರ್ತೀವಿ ಅಂತ ಇವತ್ತು ಎಲ್ಲರ ಮೂಲಕ ಹೇಳ್ಕೊಂಡು ನಾನು ಬಯಸ್ತೀನಿ.
आता येणाऱ्या सात मे रोजी जे लोकसभा इलेक्शन आहे त्या प्रचाराच्या प्रचारासाठी आमचे इथले आमदार प्रकाशअण्णा हुक्केरी या तसेच ग्रामपंचायत चेअरमन, त्याचप्रमाणे सर्व सदस्य, त्याचप्रमाणे नवल्या पंचायतमध्ये असलेले तिन्ही गावचे कुटाळी, संकनवाडी आणि नवल्या या तिन्ही गावचे सर्व महिला व सदस्य आज इथं आपण सगळी जमलो आहोत. म्हणजे येत्या सात मेला लोकसभा इलेक्शन आहे आणि त्या लोकसभा इलेक्शनसाठी आपल्या भागातून, आपल्या चिकोडी मतदारसंघातून जारकीहोळी, प्रियंका जारकीहोळी यांना तिकीट देऊन यांना उभं केलेलं आहे. तर आपण सर्वांनी जास्तीत जास्त मते देऊन ज्याप्रमाणे आपण विधानसभेला गणेश अण्णांना आपल्या भागातून जास्तीत जास्त मतांनी निवडून दिलं, त्याचप्रमाणे आजची जबाबदारी प्रकाश अण्णांच्यावर आहे आणि त्याप्रमाणे त्यांचं काम आम्ही सर्वांनी मिळून केलं पाहिजे. आपल्याला काँग्रेस काँग्रेस सत्ता आली पाहिजे, आपल्या ह्याच्यात काँग्रेस सत्ता आली पाहिजे आपल्या देशात, एवढ्यासाठी आपण सर्वांनी प्रयत्न केला. कारण फक्त आपल्याला जीवदान देणार म्हणजे एक काँग्रेस सरकारच आहे. कारण भाजप सरकारनं आज दहा वर्षात काय केलेलं आहे आपल्याला माहीत आहे. गोरगरिबांना लुटणे, शेतकऱ्यांच्या कधी लक्ष नाही आहे त्यांचं, ह्या सर्वांचं हे करणार म्हणजे आपलं काँग्रेस गव्हर्मेंट. त्यासाठी आपल्या कर्नाटकात विधानसभेच्या टायमाला ज्या पाच योजना दिल्या होत्या त्या आपल्या कर्नाटक गव्हर्मेंटनं पुऱ्या केलेल्या आहेत. महिलांना महिन्याला दोन हजार रुपये, त्याचप्रमाणे bus free, light bill free, ह्या ज्या योजना कर्नाटक गव्हर्मेंटने केल्या होत्या त्या सगळ्या पूर्ण झालेल्या आहेत. त्याचप्रमाणे आत्ता लोकसभेला देखील राहुल गांधींनी पाच अटी दिलेल्या आहेत. आपलं गव्हर्मेंट जर आलं आल्यानंतर त्यांनी प्रत्येक कुटुंबाला एक लाख रुपये वर्षाकाठी, त्याचप्रमाणे ज्यांचं एज्युकेशन पूर्ण झालेलं आहे आणि ते आता स्टायपंडरी म्हणून त्यांना एक लाख रुपये द्यायचं त्यांनी हे केलेलं आहे. त्याचप्रमाणे अशा पाच अटी त्यांनी दिलेल्या आहेत आणि त्या पूर्ण करणार. आपण सर्वांनी काँग्रेसला बहुमताने निवडून देऊन आपल्या प्रियंका जारकीहोळी यांना आपण सर्वांनी मतदान करून बहुमताने निवडून द्यायचं आहे.
ಈ ವರ್ಷ ಈ ನಮ್ಮ ಲೋಕಸಭೆ ಚುನಾವಣೆಗ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಚುನಾವಣೆಗೆ ನಿಂತಿದ್ದಾರೆ. ಕಳೆದ ವರ್ಷ ನಮ್ಮ ವಿಧಾನ ಪರಿಷತ್ ಸದಸ್ಯ ಇದ್ದ ಇಲೆಕ್ಷನ್ ಇದ್ದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಪ್ರಕಾಶ್ ಅಣ್ಣ ಹುಕ್ಕೇರಿ ಸಾಹೇಬ್ರು ಇರ್ಬೋದು, ಸತೀಶ್ ಅಣ್ಣ ಜಾರಕಿಹೊಳಿ ಸಾಹೇಬ್ರು ಇರ್ಬೋದು, ಇವರು ಐದು ಗ್ಯಾರಂಟಿಗಳು ಕೊಟ್ಟಿದ್ರು. ಚುನಾವಣೆ ನಿಕಾಲ ಆದ ಕೂಡಲೇ ಒಂದ ತಿಂಗಳೊಳಗೆ ನಿಮ್ದು ಐದು ಗ್ಯಾರಂಟಿಗಳು ಪಾಸ್ ಮಾಡಿಬಿಟ್ರು. ನಮ್ಮ ಹಿರಿಯರಂತರು ಕಷ್ಟ ಕಾಲ ಬಂದಾಗ ಯಾವ ಸಹಾಯ ಮಾಡ್ತಾವ ಅವಂಗ ನಾವು ಆಪತ್ತು ಬಾಂಧವ ಅಂತ ಹೇಳ್ತೀವಿ. ನಿಮ್ಗೆಲ್ಲ ನೆನಪಿರ್ಬೋದು, ಕರೋನಾ ಟೈಮ್ದಾಗ ನಮ್ಗೆ ಎಂಥ ಎಂಥ ಕಷ್ಟ ಬಂದಿದ್ದು. ಆ ಟೈಮ್ದಾಗ ಪ್ರತಿ ಒಂದು ಮನಿಗೆ ಪ್ರತಿ ಒಂದು ಹಳ್ಳಿಗೆ ಐದೈದು ಕೆ ಜಿ ಜೋಳ ಕೊಟ್ಟವ್ರಂದ್ರೆ ನಮ್ಮ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರ. ಆ ಐದು ಕೆ ಜಿದ ಜೋಳದ ಬೆಲೆ ಆ ಟೈಮ್ ಆ ಮಂದಿಗೆ ಗುರ್ತೈತಿ. ಈಗೂ ಹೇಳ್ತೇನೆ, ಅಕ್ಕ ತಂಗಿಯರು ನಮ್ಮ ಇರೋರು, ನಮ್ಮ ತಾಯಿಯಂದ್ರ ಅಕ್ಕ ತಂಗಿಯರವ್ರ ಸ್ವಲ್ಪ ಮನಿ ಅಡಚಣೆಗೋಸ್ಕರ, ಮನ್ಯಾಗ ಏನಾರು ಸಾಮಾನು ತಗೊಳ್ಕೋಸ್ಕರ ನೀವು ಸಂಘ ಸಂಸ್ಥೆದಾಗ ಲೋನ್ ತಗೊಳ್ತೀರಿ. ಆ ಲೋನ್ ಪಾವತಿಸೋದ ಒಂದು ವಾರದಾಗ ಕೊಡೋದಿರ್ತೈತಿ, ಹದಿನೈದು ದಿವಸದಾಗ ತುಂಬುದಿರ್ತೈತಿ, ತಿಂಗಳದಾಗ ತುಂಬುದಿರ್ತೈತಿ. ಮನ್ಯಾಗ ಮಕ್ಕಳು ದುಡಿತಿರ್ತಾರೋ, ಗಂಡಸರು ದುಡಿತಿರ್ತಾರೋ, ಆದ್ರೂ ಐನ್ ಟೈಮ್ದಾಗ ನಾಳೆ ಸಂಘ ಇರ್ತೈತಿ, ಇವತ್ತು ತುಂಬಾಕ ರೊಕ್ಕ ಇರಂಗಿಲ್ಲ. ಯಾವಾರ ಆಜು ಬಾಜುದವ್ ಕೊಟ್ಟ ಅಂದ್ರೆ ದೇವ್ರ ದೇವ್ರ ಅಂತ ಬಂದಪ್ಪ ನಮ್ಗೆ ರೊಕ್ಕ ಕೊಟ್ಟ ನಾವು ತುಂಬಿದೀವಿ ಅಂತೀವಿ. ಆದ್ರೆ ಪ್ರತಿ ತಿಂಗಳ ನಿಮ್ಗೆ ಈಗ ಎರಡು ಸಾವಿರ ರೂಪಾಯಿ ಸಿದ್ದರಾಮಯ್ಯ ಸರ್ಕಾರ ಕೊಡಕತೈತಿ. ಅದು ಎಷ್ಟು ಮಂದಿಗೆ ಸಹಾಯ ಆಗಾಕತೈತಿ ನಿಮ್ಗೆ ಗುರ್ತೈತಿ. ಅದೇ ರೀತಿ ಈ ವರ್ಷ ಪಿ ಯು ಸಿ ಸೆಕೆಂಡ್ ಇಯರ್ದಾಗ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದವ ಅಂತ ಹುಡುಗ ಅವ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದಾನು. ಅವ್ರ ತಂದೆ ತೀರ್ಕೊಂಡ ಮೇಲೆ ಅವನ ಶಿಕ್ಷಣ ಅರ್ಧಕ್ಕೆ ನಿಲ್ಲಬಾರ್ದು ಅಂತ ಹೇಳಿ ಅವ್ರ ತಾಯಿ ಕಷ್ಟಪಟ್ಟ ಅವ್ನ್ ಶಿಕ್ಷಣ ಕೊಡಕತ್ತಿದ್ರು. ಅದು ಐದಾರು ತಿಂಗಳದಿಂದ ಅವ್ರ ತಾಯಿಗೆ ಆರಾಮಿರ್ಲಿಲ್ಲ ಅಂತ ಹೇಳಿ ಅವ್ರ ಶಿಕ್ಷಣ ನಿಂದಿರ್ಲಿಲ್ಲ. ನಮ್ಮ ಸರ್ಕಾರ ಕೊಟ್ಟಂತ ಈ ಗೃಹಲಕ್ಷ್ಮಿ ಎರಡು ಸಾವಿರದಿಂದ ಅವ್ರ ಬದುಕಿ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ತಂದಾನ. ಅಂದ್ರೆ ವಿಚಾರ ಮಾಡ್ರಿ, ನಮ್ಮ ಸರ್ಕಾರ ನಮ್ಮ ಕಷ್ಟ ಕಾಲಕ್ಕೆ ನಿಂತೈತಿ. ಹಲವು ವರ್ಷಗಳಿಂದ ನಮ್ಗೆ ಪ್ರಕಾಶ್ ಹುಕ್ಕೇರಿ ಸಾಹೇಬ್ರಾಗಿ ದೊಡ್ಡ ಗ್ಯಾರಂಟಿ ಅದಾರ, ಎಲ್ಲರಿಗೂ ಗುರ್ತೈತಿ. ಅವ್ರ ಬಾಯಿಂದ ಒಮ್ಮೆ ಮಾತು ಬಂತಂದ್ರ ಹಿಂದೆ ತಿರ್ಗಂಗಿಲ್ಲ. ಅದು ಇಲ್ಲ ಆಯ್ತಂದ್ರೆ ಅದೇ ಜಾಗದಾಗ ಹೇಳ್ತಾರೆ, ಆಗಂಗಿಲ್ಲ ಹೋಗಿ ನಡಿ ಅಂತಾರೆ. ಆಗೋತೈತಂದ್ರೆ ನಾಳೆ ಬಾ, ಇದಾಯ್ತು, ನಿನ್ನ ಕೆಲ್ಸ ಮುಗೀತು.
ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮತ ಹಾಕಬೇಕಪ್ಪ ಅಂದ್ರೆ, ಈಗ ಹೇಳಲ್ಲ ಎಲ್ಲರೂ ನರೇಂದ್ರ ಮೋದಿ ನೋಡಿ ಮತ ಹಾಕ್ರಿ ಅಂತ. ನರೇಂದ್ರ ಮೋದಿ ನೋಡಿ ಮತ ಹಾಕಾಕಿಲ್ಲ. ನರೇಂದ್ರ ಮೋದಿ ಬಂದು ಅಲ್ಲಿ ಇಲ್ಲಿ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದಾಗ ಪ್ರಕಾಶನ ಹುಕ್ಕೇರಿ ಬಿಟ್ಟರೆ ಇಲ್ಲಿ ಯಾರು ಏನು ಮಾಡಿಲ್ಲ. ಯಾರು ಒಂದು ನಿಮ್ಗೆ ಕಲ್ಲು ಬಿ ತಂದು ಕೊಟ್ಟಿಲ್ಲ ಅಲ್ಲಿ ಅವ್ರ ಊರಿಂದ. ಏನು ಕೊಟ್ಟಿದಾರು ಚಿಕ್ಕೋಡಿ ಮತಕ್ಷೇತ್ರಕ್ಕೆ? ಏನು ಕು ಹೊಲಕ್ಕೆ ನೀರು ಇರಲಿ, ಕುಡಿಯಾಕ ನೀರು ಇರಲಿ, ಮನೆಗಳು ಇರಲಿ, ರೇಷನ್ ಕಾರ್ಡ್ ಇರಲಿ, ಏನು ಕೊಡೋದು ನಮ್ಮ ಸಾವ್ಕಾರ ಕೊಟ್ಟಿದಾರೆ.
ಗ್ಯಾಸ್ ಉಜ್ವಲ ಗ್ಯಾಸ್ ಕೊಟ್ರತ್ತ, ಉಜ್ವಲ ಗ್ಯಾಸ ನಿಮ್ಗೆ ಫ್ರೀ ಕೊಟ್ಟರು, ಅದನ್ನ ತುಂಬ ತಿಂಗಳ ಹನ್ನೆರಡು ನೂರು ರೂಪಾಯಿ ತೊಗೊಂಡ್ರು ನಿಮ್ಮ ಕಡೆನ. ನಾಲ್ಕು ಸಾವಿರ ಕೂಡ ಹೊಸ ಗ್ಯಾಸ ಬರ್ತಿತ್ತು. ನಾಲ್ಕು ಪೇರ್ ಸಿಲಿಂಡರ್ ತುಂಬ್ರಿ ಅಂದ್ರೆ ನಿಮ್ಮ ಗ್ಯಾಸ್ ಬುಕ್ಕಟ್ ನಿಮ್ಮ ಕಡೆ ರೊಕ್ಕ ತೊಗೊಂಡು ನಿಮ್ಗೆ ಕೊಟ್ಟಿದ್ದಾರೆ ಅವ್ರು. ಹಿಂಗೆ ಬರೀ ಸುಳ್ಳು ಹೇಳಿ ಹತ್ತು ವರ್ಷ ಆಯ್ತು ರಾಜಕೀಯ ಕ ಬಿ ಜೆ ಪಿ ಅವ್ರು ಮಾಡತ್ತಾರ. ಅದ್ರ ಕಡೆಯಿಂದ ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಹೆಂಗೆ ನಮ್ಮ ಗಣೇಶನ ಹುಕ್ಕೇರಿ ಅವ್ರನ್ನ ಎಪ್ಪತ್ತೆಂಟು ಸಾವಿರ ಲೀಡ್ಲಿ ನಮ್ಮ ಕ್ಷೇತ್ರ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಸ್ಥಾನ ನಮ್ಮ ಗಣೇಶನ ತೊಗೊಂಡಿರು. ಅದೇ ಪ್ರಕಾರ ನಮ್ಮ ಚಿಕ್ಕೋಡಿ ಕ್ಷೇತ್ರದಿಂದ ಹೈಯೆಸ್ಟ್ ಲೀಡ್ ನಮ್ಮ ಚಿಕ್ಕೋಡಿ ಜನ ಕೊಡೋಣ ಅಂತ ಹೇಳಿ.
ಇವತ್ತು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಸ್ವಿಯಲ್ಲಿ ನಾವೆಲ್ಲರೂ ವಿಧಾನಸಭೆ ಎಲೆಕ್ಷನ್ ಮಾಡಿದ್ದೀವಿ. ಆ ಎಲೆಕ್ಷನ್ದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ಆ ಐದು ಗ್ಯಾರಂಟಿ ಅನ್ನಭಾಗ್ಯ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಭಾಗ್ಯಜ್ಯೋತಿ ಹಾಗೂ ಯುವ ನಿಧಿ, ಈ ಐದು ಈ ಐದು ಗ್ಯಾರಂಟಿಗಳನ್ನು ಮೂರು ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಈಡೇರಿಸಿದೆ. ಈಗ ಪ್ರತಿಯೊಂದು ಬಡ ಮಹಿಳೆಗೆ ಎರಡು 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 ಸಾವಿರ ರೂಪಾಯಿ ಕೊಡುವಂಥ ಕಾರ್ಯಕ್ರಮವನ್ನು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಆದ್ದರಿಂದ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಅನುಕೂಲ ಆಗಿದೆ. ಅದೇ ರೀತಿ ಈ ವರ್ಷ ಈ ಲೋಕಸಭಾ ಚುನಾವಣೆಗೂ ಚುನಾವಣೆಗೋಸ್ಕರ ಪಂಚನೆ ಎನ್ನುವ ಐದು ಗ್ಯಾರಂಟಿಗಳನ್ನು ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ತಂದಿದೆ. ಮುಂದೆ ಪ್ರತಿಯೊಬ್ಬ ಮಹಿಳೆಗೆ ಒಂದು ಲಕ್ಷ ರೂಪಾಯಿ ಕೊಡುವಂಥ ಯೋಜನೆಯನ್ನು ತಂದಿದೆ. ಅಂದ್ರೆ ಪ್ರತಿ ತಿಂಗಳ ನಿಮ್ಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಕೊಡುವಂಥ ಯೋಜನೆ. ಈಗ ಆದ್ದರಿಂದ ಎಷ್ಟೋ ಎಷ್ಟೋ ಮಹಿಳೆಯರಿಗೆ ಅನುಕೂಲ ಆಗಿದೆ. ಒಂದು ಹುಡುಗರು ಶಾಲೆ ಕಲ್ಸೋಕ್ಕಾಗಲಿ ಅಥವಾ ಫೀ ಕಟ್ಟೋಕ್ಕಾಗಲಿ, ಯಾವುದೇ ಒಂದು ಮನ್ಯಾಗ ಅಡಚಣೆ ಇದ್ರೂ ಅದು ನೀಗಿಸುವಂಥ ಕಾರ್ಯಕ್ರಮ ಇದು ಗೃಹಲಕ್ಷ್ಮಿ. ಈಗ ಎಷ್ಟೋ ಜನ ನೋಡಿದಿರಿ ನೀವು, ಟಿ ವಿಯಲ್ಲೆಲ್ಲ ನೋಡಾದಿರಿ, ಎಲ್ಲ ಹೆಣ್ಮಕ್ಳು ರೊಕ್ಕ ದುಡ್ಡು ಗೋಳಿ ಮಾಡಿಟ್ಟ ಎರಡೆರಡು ಸಾವಿರ ರೂಪಾಯಿ ಯಾರು ಫ್ರಿಜ್ ತಂದರು, ಯಾರು ಟಿ ವಿ ತಂದರು, ಯಾರು ಬಂಗಾರ ತುಂಬಿದ್ರು, ಹೀಗೆಲ್ಲ ನೋಡಿದಿರಿ ನೀವೆಲ್ಲ. ಈಗ ಅದಕ್ಕೆ ಈ ಬರುವ ಎಲೆಕ್ಷನ್ ಅಂದರೆ ಕಾಂಗ್ರೆಸ್ ಪಕ್ಷ ಯಾವ ಆಶ್ವಾಸನೆ ಕೊಟ್ಟಿತ್ತು ಆ ಆಶ್ವಾಸನೆ ಎಲ್ಲ ಈಡೇರಿಸಿದೆ. ಅದಕ್ಕೋಸ್ಕರ ಈ ಬರುವ ಲೋಕಸಭಾ ಎಲೆಕ್ಷನ್ದಲ್ಲಿ ತಾವು ಎಲ್ಲರೂ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರನ್ನು ಅತ್ಯಂತ ಬಹುಮತದಿಂದ ಆರಿಸಿತಂದು.
ಚಿಕ್ಕೋಡಿ ಲೋಕಸಭಾ ಚುನಾವಣೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಅಂಗವಾಗಿ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ.
ಇವತ್ತು ನಮ್ಮ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವಂಥ ನವಲಿಹಾಳ್, ಕುಟಾಳಿ, ಸಂಕನವಾಡಿ ಗ್ರಾಮದ ಎಲ್ಲ ಜನತೆಗೆ ಹೇಳೋದೇನೆಂದರೆ, ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಹೋದ ಎಲೆಕ್ಷನಲ್ಲಿ ಐದು ಗ್ಯಾರಂಟಿಯನ್ನು ಜಾರಿ ಮಾಡಿದರು. ಎಲ್ಲರಿಗೆ ಅದು ಎಲ್ಲ ನಡೆದಂತೆ ನುಡಿದಾರು, ಅವರ ನುಡಿದಂತೆ ನಡೆದಾರು. ಅದೇ ಪ್ರಕಾರ ಈ ವರ್ಷ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೇವೆ. ಅದೇ ರೀತಿಯಾಗಿ ನಾವು ಈಗ ನುಡಿದಂತೆ ನಡೀತೇವೆ ಮತ್ತು ನೀವೆಲ್ಲರೂ ಸಹಕಾರ ಮಾಡಿ ಈ ಸಲ ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿ ಆದಂಥ ಪ್ರಿಯಾಂಕಾ ಜಾರಕಿಹೊಳಿಯನ್ನು ಅತ್ಯಂತ ಬಹುಮತದಿಂದ ಆರಿಸಿ ತರಬೇಕಾಗಿ ನಿಮ್ಮೆಲ್ಲ ಕಡೆ ಕೇಳ್ಕೊತೀನೋ. ಇಷ್ಟು ಹೇಳಿ ನಾನು.
ನಾಳೆ ಬರುವ ಏಳನೇ ತಾರೀಕು, ಮೇ ಏಳನೇ ತಾರೀಕಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕಾಂಗ್ರೆಸ್ ಪಕ್ಷದ ಹುರಿಯಾಳಾದ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಮತವನ್ನು ಕೊಟ್ಟು ಅವರನ್ನು ಅತ್ಯಧಿಕ ಮತಗಳಿಂದ ಗೆಲ್ಲಿಸಿಕೊಡ್ಬೇಕಂತ ನಿಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತಾ ಇದ್ದೇನೆ. ತಮಗೆಲ್ಲರಿಗೂ ಗೊತ್ತೈತಿ, ರಾಜ್ಯದಾಗ ಕಾಂಗ್ರೆಸ್ ಎಮ್ ಎಲ್ ಎ ಚುನಾವಣೆ ಇದ್ದಾಗ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಕೇಂದ್ರದಿಂದ ಆಗಮಿಸಿದ ಸುರ್ಜೇವಾಲಾ ಅವರು, ರಾಷ್ಟ್ರದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಗೋ ಖರ್ಗೆ ಅವರು ಒಂದು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. ಒಂದನೇ ಗ್ಯಾರಂಟಿ ಏನಂತಂದ್ರೆ, ಪ್ರತಿ ಕುಟುಂಬಕ್ಕೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ. ಎರಡನೇದು, ಬಸ್ನಲ್ಲಿ ಹೆಣ್ಮಕ್ಕಳು ಕರ್ನಾಟಕ ರಾಜ್ಯದ ತುಂಬ ಪ್ರವಾಸ ಮಾಡಬಹುದು ಮೂರನೇದು ಹತ್ತು ಕಿಲೋ ಅಕ್ಕಿ ಕೊಡಬೇಕಂತೇಳಿ ವಿಚಾರ ಮಾಡಿ, ಆದ್ರೆ ಕೇಂದ್ರ ಸರ್ಕಾರದವರು ನಮ್ಗೆ ಐದು ಕಿಲೋ ಅಕ್ಕಿ ಕೊಡಲಿಲ್ಲ. ಆದ್ರೆ ಕರ್ನಾಟಕ ರಾಜ್ಯದ ಕ್ಯಾಬಿನೆಟ್ನಲ್ಲಿ ಅವರು ಐದು ಕಿಲೋಕ್ಕೆ ಬದಲಾಗಿ ನಿಮ್ಮ ಅಕೌಂಟಕ್ಕೆ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ತಿಂಗಳ ಹಾಕಾಕತ್ತಾರೋ ಇಲ್ಲೋ? ಹಾಕಾಕತ್ತಾರ ಇಲ್ಲ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಈ ಥರ ಎರಡು ನೂರು ಯೂನಿಟ್ ಕೆ ಬಿ ಪ್ರತಿಯೊಂದು ಮನೆಗೆ ಸೂಟ್ ಮಾಡಿದ್ದಾರೆ. ಇಷ್ಟೆಲ್ಲ ಆದಮ್ಯಾಗ ಘೋಷಣೆ ಆದ ನಂತರ ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ ಕಾಂಗ್ರೆಸ್ ಪಕ್ಷದ ಬಂದು, ಆಮೇಲೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾದರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆದರು, ಆಮೇಲೆ ಲೋಕೋಪಯೋಗಿ ಇಲಾಖೆಯ ಸಚಿವರು ಸತೀಶ್ ಜಾರಕಿಹೊಳಿ ಅವರಾದರು ಮತ್ತು ಅದರ ಸಂಗಟ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಅವರಿಗೆ ವಹಿಸಿಕೊಳ್ಳಲಾಯಿತು. ಯಾವ ವೇಳೆದಾಗ ಲೋಕಸಭಾ ಚುನಾವಣೆ ಬಂತು, ಆ ವೇಳೆದಾಗ ನಾವೆಲ್ಲರೂ ಕೂಡ್ಕೊಂಡು ವಿಚಾರ ಮಾಡಿದ್ದೀವಿ. ಈ ಸರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಟಿಕೆಟ್ ಕೊಟ್ಟ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತ ಒಂದು ವಿಚಾರ ಇಟ್ಕೊಂಡು ನಮ್ಮ ವಿಚಾರವನ್ನು ಹೈಕಮಾಂಡಿಗೆ ತಿಳಿಸಿ ಇವತ್ತು ಪ್ರಿಯಾಂಕಾ ಖಾರ್ಗೆ ಅವರಿಗೆ ಟಿಕೆಟನ್ನು, ಪಕ್ಷದ ಟಿಕೆಟನ್ನು ಕೊಟ್ಟ ಇವತ್ತು ನಾವು ಕ್ಷೇತ್ರದಲ್ಲಿ ಪ್ರಚಾರವನ್ನು, ಕಾಂಗ್ರೆಸ್ ಪಕ್ಷದ ಪ್ರಚಾರವನ್ನು ನಾವು ಮಾಡ್ತಾ ಇದ್ದೀವಿ. ಮಾತಾಡಬೇಡ ಯಾರು, ಸ್ವಲ್ಪ ಶಾಂತತಾ ಕಾಯ್ಕೋರಿ. ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ತಾವು ದಿನಾಲೂ ಪೇಪರ್ ನೋಡ್ತೀರಿ, ಮಾಧ್ಯಮದಾಗ ನೋಡ್ತೀರಿ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಾಗ ಐದು ಕ್ಷೇತ್ರದಾಗ ಕಾಂಗ್ರೆಸ್ ಪಕ್ಷ ಆರಿಸಿ ಬಂದೈತಿ. ಒಂದು ಅಥಣಿ, ಕಾಗವಾಡ, ಚಿಕ್ಕೋಡಿ ಸದಲಗ ಮತ್ತು ಕುಡ್ಸಿ ಮತ್ತು ನಾಲ್ಕನೇ ಐದನೇದು ನಮ್ಮ ನಮ್ಮ ಜಿಲ್ಲಾ ಉಸ್ತುವಾರಿ ಸ ಏ ಗೊತ್ತಿತ್ತು ರೀ, ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರ ಯಮಕನಮರಡಿ. ಈ ಐದು ಕ್ಷೇತ್ರದಲ್ಲಿ ನಾವು ಸುಮಾರು ಎರಡು ಲಕ್ಷ ಹೆಚ್ಚಿನ ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮಿಂದ ಬಂದಿದ್ದವು. ಐದು ಎರಡು ಲಕ್ಷ ಮತ ಈ ಐದು ಕ್ಷೇತ್ರದಲ್ಲಿ ಎರಡು ಲಕ್ಷ ಮತ ಹೆಚ್ಚು ಬಂದಿದ್ದವು. ತಾವೆಲ್ಲರೂ ಅರ್ಥ ಮಾಡ್ಕೋರಿ. ಇವತ್ತ ಈ ಚಿಕ್ಕೋಡಿ ಸದಲಗ ಮತಕ್ಷೇತ್ರದಲ್ಲಿ ಯಾವುದೇ ಪರಿಸ್ಥಿತಿಯೊಳಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಆರಿಸಿ ಬರೋದು ನಿಶ್ಚಿತ. ಒಂದು ಮಾತು ಹೇಳ್ತೀನಿ, ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ಅತ್ಯಂತ ಅತ್ಯಂತ ದೂರದೃಷ್ಟಿ ಇಟ್ಟ ಒಬ್ಬ ಮಂತ್ರಿ ಸ್ಥಾನದಲ್ಲಿದ್ದಾರೆ. ಚತುರ ರಾಜಕಾರಣಿ ಅಂತಂದರೆ ಏನು ತಪ್ಪಾಕಿಲ್ಲ, ಅವ್ರ ಮಾತು ಕಡಿಮೆ, ಆದ್ರೆ ಅವ್ರು ತಾವು ಅಭಿವೃದ್ಧಿ ದೃಷ್ಟಿಯಿಂದ ಭಾಳ ಜಿಲ್ಲಾ ಅಭಿವೃದ್ಧಿ ಆಗಬೇಕು ಅನ್ನೋದು, ರಾಜ್ಯ ಅಭಿವೃದ್ಧಿ ಆಗಬೇಕು ಅನ್ನೋದು ಇವತ್ತು ಸಿದ್ದರಾಮಯ್ಯ ಅವ್ರ ಜೋಡಿ ಕೈ ಜೋಡಿಸಿ ಇವತ್ತು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವೇನಾರೇ ತಪ್ಪು ಹೆಜ್ಜೆ ಇಟ್ಟರೆ ನಾವೇನಾರೇ ತಪ್ಪು ಹೆಜ್ಜೆ ಇಟ್ಟರೆ ನಮ್ಮ ನಾಲ್ಕು ಉಳಿದ ನಮ್ಮ ನಾಲ್ಕೂವರೆ ವರ್ಷ ನಮಗೆ ಅಭಿವೃದ್ಧಿ ಮಾಡೋದು ಭಾಳ ಕಷ್ಟ ಆಗ್ತೈತಿ. ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ವೇದಿಕೆ ಮೇಲೆ ಇದ್ದವರೆಲ್ಲರೂ ತಾವು ವಿಚಾರ ಮಾಡಬೇಕು. ಒಂದು ವೇಳೆ ನಾವೇನಾರೇ ತಪ್ಪು ದಾರಿ ಹಿಡಿದ ಬೇರೆ ದಾರಿ ಹಿಡಿಯೋಕೆ ಪ್ರಯತ್ನ ಮಾಡಿದ್ರೆ ನಮ್ಮ ಅಭಿವೃದ್ಧಿ ಮಾಡೋದು ಭಾಳ ಕಷ್ಟ ಆಗ್ತೈತಿ. ಆಮ್ಯಾಗ ನೀವೇ ಕೇಳ್ತೀರಿ, ಪ್ರಕಾಶ್ ಹುಕ್ಕೇರಿ ಆ ಕೆಲಸ ಮಾಡಲಿಲ್ಲ, ಗಣೇಶ್ ಹುಕ್ಕೇರಿ ಈಗ ಆ ಕೆಲಸ ಮಾಡಲಿಲ್ಲ ಅಂತೇಳಿ ಆ ಆರೋಪ ನಮ್ಮ ಮೇಲೆ ಬರಬಾರ್ದಂತೇಳಿ ಇವತ್ತು ನಾವು ಗಣೇಶ್ ಹುಕ್ಕೇರಿ ಮತ್ತು ನಾನು ಪ್ರತಿಯೊಂದು ಗ್ರಾಮಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೀವಿ. ಗಣೇಶ್ ಹುಕ್ಕೇರಿಯವರ ಚುನಾವಣೆ ವೇಳೆದಾಗ ಇಷ್ಟೊಂದು ನಾವು ಪ್ರಚಾರ ಮಾಡಿದ್ದಿಲ್ಲ. ಆದರೆ ಇವತ್ತು ನಮಗೆ ಈ ಕ್ಷೇತ್ರ ಕ್ಷೇತ್ರ ಕಾಂಗ್ರೆಸ್ ಪ ಪಾಲಾಗಬೇಕಾಗೈತಿ, ಪ್ರಿಯಾಂಕಾ ಜಾರಕಿಹೊಳಿ ಆರಿಸಿ ಬರಬೇಕಾಗೈತಿ. ಆದ್ದರಿಂದ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ ಎಲ್ಲರಿಗೂ, ಕ್ಷೇತ್ರ ಬಿಟ್ಟು ಕೊಡಬೇಡ್ರಿ. ಈಗ ಎರಡು ಸಾವಿರ ಹತ್ತೊಂಬತ್ತರಾಗ ನೀವು ಕ್ಷೇತ್ರ ಬಿಟ್ಟು ಕೊಟ್ರಿ, ಬೇರೆದವ್ರನ್ನ ತಂದು ಇಲ್ಲಿ ಕೂಡಿಸಿದ್ರಿ. ಐದು ವರ್ಷದಾಗ ಏನು ಮಾಡಿದ್ದಾರೆ? ಐದು ವರ್ಷದಾಗ ಏನಾರ ನಿಮ್ಮ ಊರಿಗೆ ಮಾಡಿದ್ರೆ ಹೇಳ್ಬೇಕಾರೆ, ಇಲ್ಲ ಪ್ರಕಾಶ್ ಹುಕ್ಕೇರಿ ನೀವು ಮಾಡಿಲ್ಲ, ಗಣೇಶ್ ಹುಕ್ಕೇರಿ ಊರಿಗೇನು ಮಾಡಿಲ್ಲ, ನೋಡ್ಯಾಡ್ಕ ಅಂತ ಹೇಳಿ ಯಾರ್ಯಾರು ಒಬ್ಬ ಅವ್ರು ಅವ್ರು ಬ ಏನಾರ ಮಾಡಿದರೆ ಹೇಳ್ಬೇಕಾರೆ ಏನಪ್ಪ ನೀ ಎದ್ದು ನಿಂತೇನು ಹೇಳೋದೇನು? ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಒಂದು ಮಾತು ಹೇಳ್ತೇನೆ, ತಾಯಂದ್ರಿಗೆಲ್ಲ ಗೊತ್ತೈತಿಲ್ಲ ಗ್ಯಾರಂಟಿ ಗೊತ್ತೈತಿಲ್ಲ? ಗೊತ್ತಿದ್ರೆ ಕೈ ಮ್ಯಾಗ ಮಾಡ್ರಿ, ಇಲ್ಲಾರ ಬೇಡ. ಗ್ಯಾರಂಟಿ ಎಲ್ಲರಿಗೂ ಗೊತ್ತೈತಿಲ್ಲ? ಎಲ್ಲರಿಗೂ ಬರ್ತಾ ಇದ್ದಾವಿಲ್ಲ? ಅಲ್ಲಲ್ಲ, ಚೇಷ್ಟೆ ಮಾಡಬೇಡ್ರಿ, ಬರ್ತಾ ಇದ್ದಾವಿಲ್ಲ ಎಲ್ಲರಿಗೂ? ಕೈ ಮ್ಯಾಗ ಮಾಡಿ ಹೇಳ್ರಿ, ಎಲ್ಲರಿಗೂ ಬರ್ತಾವಿಲ್ಲ? ನೀವೆಲ್ಲರೂ ಕಾಂಗ್ರೆಸ್ಗೆ ಮತ ಹಾಕ್ತೀರಿಲ್ಲೋ? ಹಾಕ್ತೀರಿಲ್ಲ? ಹಾಕ್ತೀವಿ ಅಂತ ಹೇಳಿಲ್ಲ. ಮತ್ತೊಂದು ವಿಚಾರ ಏನಂತಂದ್ರೆ, ಈ ಖಡಕ್ಲಾಟ್ ಮತ್ತು ಹದಿನಾರು ಹಳ್ಳಿಗಳನ್ನು ಹಿಂದಕ್ಕೆ ಈ ಹದಿನಾಲ್ಕು ಹಳ್ಳಿಗಳನ್ನು ಕೂಡಿಸಿ ಒಂದು ಕುಡಿ ನೀರಿನ ಮಲ್ಟಿ ವಿಲೇಜ್ ಅಂತ ಅದಕ್ಕೊಂದು ಹೆಸರು ಕೊಟ್ಟ ಆ ಹದಿನಾಲ್ಕು ಹಳ್ಳಿಗಳಿಗೆ ನೀರು ಕೊಡುವ ವ್ಯವಸ್ಥೆ ಮಾಡಿದರು. ಚಪ್ಪಾಳೆ ಹೊಡಿಬೇಡ್ರಿ. ಆದರೆ ಇವತ್ತು ಪರಿಸ್ಥಿತಿ ಹಿಂಗೈತಲ್ಲ, ಕಡಿ ಹಳ್ಳಿ ನವಳ್ಯಾಳಿ ಇರ್ಬೋದು, ಸಂಕನವಾಡಿ ಇರ್ಬೋದು, ಕುಟಾಳಿ ಇರ್ಬೋದು, ಈ ಗ್ರಾಮಕ್ಕೆ ನೀರು ಬರುವುದಿಲ್ಲ. ಇವತ್ತಿನ ಪರಿಸ್ಥಿತಿ ಒಳಗೆ ಸಾಕಷ್ಟು ಸರಿ ನಾವು ಚೇರ್ಮನ್ಗೆ ಮಾತಾಡಿದ್ದೀವಿ, ಆದ್ರೆ ಇವು ಮುಟ್ಟೋದಿಲ್ಲ. ನಾ ಕ್ಯಾಬಿನೆಟ್ನಲ್ಲಿ ಸರ ಹೋರಾಟ ಮಾಡಿ, ಸರ್ ಈ ಯೋಜನಾ ಮಾಡಿದ ತಪ್ಪೈತಿ, ಈ ಯೋಜನೆಯಿಂದ ಯಾವ ಹದಿನಾಲ್ಕು ಹಳ್ಳಿಗೆ ನೀರು ಕೊಡೋಕೆ ಸಾಧ್ಯ ಇಲ್ಲ, ಯಾವ ಮಹಾತ್ಮ ನಿಮ್ಮ ತೆರೆಯಾಗ ಹಾಕಿದ್ದು ದೇವ್ರು ಗೊತ್ತಾ ಅಂತ ಹೇಳಿ ಹೋರಾಟ ಮಾಡಿ ಇವತ್ತು ಖಡಕ್ಲಾಟ್ ಗ್ರಾಮದಿಂದ ನಾಲ್ಕು ಹಳ್ಳಿಗಳನ್ನು ನಾವು ಬೇರ್ಪಡಿಸಿದೆವು. ಎಲ್ಲಿ ಎಸ್ಟಿಮೇಟ್ ಅದು? ನಾಲ್ಕು ಹಳ್ಳಿಗಳನ್ನು ಬೇ ಬೇರ್ಪಡಿಸಿದೆವು. ಎಂಟು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ, ಎಂಟು ಕೋಟಿ ತೊಂಬತ್ತು ಲಕ್ಷ ಇದನ್ನು ಖಡಕಲಾಟ ಗ್ರಾಮದಿಂದ ಬೇರ್ಪಡಿಸಿ ದೂದ್ಗಂಗಾ ನದಿಯಿಂದ ಸಪರೇಟಾಗಿ ಈ ಯೋಜನೆಗೆ ಮಂಜೂರಾತಿ ತೊಗೊಂಡಿದ್ದೀವಿ. ಸ್ವಲ್ಪ ಎಸ್ಟಿಮೇಟ್ನಾಗ ಹೆಚ್ಚ ಕಡಿಮೆ ಆಗೈತಿ, ಅದನ್ನು ಮಾಡ್ಕೋ ಸಲುವಾಗಿ ಮತ್ತೆ ಬೆಂಗಳೂರಿಂದ ವಾಪಸ್ ಕಳಿಸಿದೆವು. ಈ ಪ ಯಾವುದೇ ಪರಿಸ್ಥಿತಿ ಒಳಗೆ ಯಾವುದೇ ಪರಿಸ್ಥಿತಿ ಒಳಗೆ ಒಂದು ವರ್ಷದ ಒಳಗೆ ಈ ನಾಲ್ಕು ಹಳ್ಳಿಗೆ ಸಪರೇಟಾಗಿ ಅಂದ್ರೆ ಆ ನಾಲ್ಕು ಹಳ್ಳಿಗೆ ಬೇರ್ಪಡಿಸಿ ಓ ಅಲ್ಲಿ ಹೊಳೆ ದಂಡೆಗೆ ಇಂಟೇಕು ಎಲ್ಲ, ಆಮೇಲೆ ಅಲ್ಲಿ ಏನೇನು ಬೇಕೋ ಅದು ಮಾಡಿ ಪೈಪ್ಲೈನ್ ಮಾಡಿ ಈ ನಾಲ್ಕು ಹಳ್ಳಿಗಳಿಗೆ ನೀರನ್ನು ಕೊಡುವ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇದು ಭಾಳ ದಿವಸದಿಂದ ಬೇಡಿಕೆ ಇತ್ತು. ಸಾಕಷ್ಟು ನನಗೆ ತ್ರಾಸಾಯ್ತು ಇದನ್ನು ಮಂಜೂರು ಮಾಡ್ಕೋಬೇಕಾದ್ರೆ. ಮ ಮಂತ್ರಿಗಳಂದ್ರೆ ನೀರಾವರಿ R D P R minister ಹೇಳಿದರು, ಸರ್ ನೀವು ಒಂದು ಮಾಡಿಕೊಟ್ರೆ ಉಳ್ದವ್ರೆಲ್ಲರೂ ನಾಳೆ ಬರ್ತಾರೆ. ಆ ಎಲ್ಲೆಲ್ಲಿ ಮಲ್ಟಿ ವಿಲೇಜ್ ಅದಾವು ಅವರು ಕೇಳ್ತಾರೆ ನಮಗೆ ಸ್ವತಂತ್ರ ಮಾಡಿಕೊಡಂತ ಏನು ಮಾಡೋದಂತ ಕೇಳಿದ್ರು. ಉಳ್ದ ಬಗ್ಗೆ ನನಗೇನು ವಿಚ ನನಗೇನು ಹೇಳಕ್ಕೆ ಹೋಗಬೇಡ, ಆದರೆ ಇಷ್ಟು ಮಾತ್ರ ಹೇಳ್ತೀನಿ, ನವಲಾಳಕ್ಕೆ ನೀರು ಬರಂಗಿಲ್ಲ, ಕುಟಾಳಿಗೆ ನೀರು ಬರಂಗಿಲ್ಲ, ಸಂಕನವಾಡಿಗೆ ನೀರು ಬರಂಗಿಲ್ಲ. ನೋಡ್ರಿ, ಇದನ್ನು ವಿಚಾರ ಮಾಡಿ ನೀವು ಆ ನಿರ್ಣಯ ತಗೋರಂದಾಗ ಮಂತ್ರಿಗಳು ಅದ್ರ ಮ್ಯಾಗ ಬರೆದ್ರು, ಇದು ಎಸ್ಟಿಮೇಟ್ ತಂದು ಅಪ್ರೂವ್ ಮಾಡ್ಕೊ ಅಂತಂದರು. ಇದ್ರಾಗ ಯಾವ ಊರು ಅನ್ನೋದು ಇದ್ರಾಗ ಅದಾವೆ, ಬೇಕಾದ್ರೆ ತೆಗೆದು ತೋರ್ಸತ್ತೆ. ಆ ಯಾವ ಊರದು ಅನ್ನೋದು ತೋರಿಸ್ತೇವೆ ನಿಮ್ಗೆ. ಆ ನಾಲ್ಕು ಊರು ಹಾಕಿಡ್ಬೇಕಾಗಿತ್ತು ಮೊದಲು. ನಾಲ್ಕು ಊರಿಗೆ ಎಂಟು ಕೋಟಿ ಅಂದ್ರೆ ಒಂಬತ್ತು ಕೋಟಿ ಆಗ್ತೈತಿ ಅದು. ಅವು ಮುಖ್ಯ ಅಲ್ಲಿ ಬೆಂಗಳೂರಾಗ ಕೂತವ್ರು ಲೆಕ್ಕ ಹಾಕ್ತಾರು, ಅವ್ರು ಬೆಂಗಳೂರಾಗ ಕೂತ್ ಲೆಕ್ಕ ಹಾಕ್ತಾರೆ, ಇದಕ್ಕೆ ನೀರು ಐತಿ ಅಂತ ಕೇಳ್ತಾವ ಒಬ್ಬ ಇಂಜಿನಿಯರ್. ಅವ ಎಷ್ಟು ಶಾಣೆ ಇರ್ಬೇಕು ಅವ ಇಂಜಿನಿಯರ. ಅವ್ನು ಇಂಜಿನಿಯರ್ ಮಾಡಿದವ್ರು ಯಾರಂತ ಕೇಳಿ, ನಾವು ಮೊನ್ನೆ ಹೋದಾಗ ಕೇಳಿ, ನಿನಗೆ ಯಾರು ಇಂಜಿನಿಯರ್ ಮಾಡಿದಪ್ಪ ಅಂತ ಕೇಳಿ ನಾ. ಅಲ್ಲ, ನೀರು ಇಲ್ಲದೆ ಇದನ್ನು ಸ್ಕೀಮ್ ಮಾಡ್ತಾರೆ ಏನಂತ ಕೇಳಿ ನಾ. ಇಲ್ಲ ರೀ, ನಾವು ಕೇಳಬೇಕಾಗ್ತೈತೆ ಅಂದ. ನಿನಗೆ ದೇವ್ರ ನಿನಗೆ ಯಾವ ಇಂಜಿನಿಯರ್ ಮಾಡಿದ ಹೋಗಿ ಪುಣ್ಯಾತ್ಮ ಇನ್ನ ನಾ ಬಾಗ್ಲ ಹಾಕಿನಿ, ಬ್ಯಾಡ ಸರ್ ಬಾಗ್ಲ ಹಾಕಕ್ಕೆ ಹೋಗ್ಬೇಡ್ರಿ ಅನ್ನಕತ್ತ. ಅಂದ್ರೆ ಯಾವುದೋ ಒಂದು ಸ್ಕೀಮ್ ಮಾಡಬೇಕಾದ್ರೆ ಇಲ್ಲಿಂದ ತಯಾರಾಗಿ ಹೋಗ್ಬೇಕಾದ್ರೆ ಅದಕ್ಕೆ ನೀರಿದ್ರೆ ಮಾಡ್ತಾರಲ್ಲ. ಅಂಥ ಒಬ್ಬ ಪುಣ್ಯಾತ್ಮರು ನಮ್ಮ ಬ ಕರ್ನಾಟಕ ರಾಜ್ಯದಾಗ ಇಂಜಿನಿಯರ್ ಅದ. ಭಾಳ ನೀನು ಟಿ ವಿದಾಗ ಬಂದ್ರು ನಾ ಏನು ಅಂತಂಗಿಲ್ಲ, ಅದಕ್ಕೆ ಬರೋಬರ್ ಬರಲಿ ಅವ್ರು. ಏನೋ ನಮ್ಮದೇನು ಏನು ನಮಗೇನು ಶಿಕ್ಷೆ ಆಗಂಗಿಲ್ಲ ಹೇಳ್ತೇನ. ಇಂಥ ಒಬ್ಬ ಚೀಫ್ ಇಂಜಿನಿಯರ ಮತ್ತು ಅದನ್ನು ವಾಪಸ್ ಕಳಿಸಿದ ಚಿಕ್ಕೋಡಿಗೆ. ಇದಕ್ಕೆ ನೀರಿನ ಸೋರ್ಸ್ ಎಲ್ಲೈತಿ? ನಾ ಹೇಳಿ ಅವಾಗ ದೂದ ಗಂಗಾದಿಂದ ನಾಲ್ಕು ಟಿ ಎಮ್ ಸಿ ನೀರು ಬರ್ತೈತಿ ಸರ್ ಕರ್ನಾಟಕ ರಾಜ್ಯಕ್ಕೆ, ತೆಗೆದು ಆದೇಶ ನೋಡ್ರಿ ಅಂದ. ಹೌದಲ್ರಿ ಬರ್ತೈತಿ ಅಂದ. ಹಂಗಾದ್ರೆ ಮಂಜೂರು ಮಾಡಂತ ಇನ್ನು. ಅಂದರೆ ಇದ್ದು ಯಾಕೆ ಹೇಳಕತ್ತಿದ್ದೇನೆಂದ್ರೆ, ಇಷ್ಟೊಂದು ಒಂದು ಒಂದು ಯಾವುದೇ ಯೋಜನೆ ಮಂಜೂರು ಮಾಡ್ಕೋಬೇಕಾದ್ರೆ ರಾತ್ರಿ ಹಗಲಿ ದುಡಿಬೇಕಾಗ್ತೈತಿ ಇವತ್ತು. ನಾನು ನಮಗೂ ಬೇಡಕ್ಕೆ ಬರ್ತಿತ್ತು, ಆಯ್ತು ಬಿಡಪ್ಪ ಒಂದು ಎರಡು ಬೋರ್ ನವಲಾಳದಾಗ ಒಂದು ಎರಡು ಬೋರ್ ಹೊಡೆದು ಕೊಡ್ತೀವಿ, ಸಂಕನವಾಡ್ಯಾಗ ಒಂದು ಎರಡು ಬೋರ್ ಹೊಡಿತೀವಿ, ಕುಟಾಳಿಗೆ ಒಂದು ಎರಡು ಬೋರ್ ಹೊಡೆದು ನಿಮ್ಗೆ ಸಮಾಧಾನ ಮಾಡಬೇಕಾಗಿತ್ತು. ಆದರೆ ಇವತ್ತು ತಾಯಂದ್ರಿಗೆ ಮಾತ್ರ ಸಮಾಧಾನ ಆಗೋದಿಲ್ಲ.
ಅವ್ರಿಗೆ ನೀರು ಬೇಕು. ಆ ಒಂದು ದೃಷ್ಟಿ ಇಟ್ಟುಕೊಂಡ ಒಂಬತ್ತು ಕೋಟಿ ರೂಪಾಯಿದ ಎಸ್ಟಿಮೇಟ ಸ್ಯಾ ಎಲ್ಲ ರೆಡಿ ಐತಿ. ಈ ಚುನಾವಣೆ ಆದ ನಂತರ ಇದಕ್ಕೆ ಮಂಜೂರಾತಿ ತಗೋತೀವಿ ಮತ್ತು ಟೆಂಡರ್ ಕರಿತೀವಿ. ಬರುವ ಒಂದು ವರ್ಷದ ಒಳಗೆ ಈ ನಿಮ್ಮ ಸ್ವತಂತ್ರವಾಗಿ ಕುಡಿ ನೀರಿನ ವ್ಯವಸ್ಥೆಯನ್ನು ಈಗ ನಾಲ್ಕು ಗ್ರಾಮಗಳಿಗೆ ಮಾಡ್ತೀವಿ. ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು, ಒಬ್ರು ಎಷ್ಟು ರಾತ್ರಿ ಹಗಲಿ ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ. ಅಂದ್ರೆ ಎಸ್ಟಿಮೇಟ್ ಮಾಡೋರು ಕೂಡ ಕೆಳಗಿಂದ ಸರಿಯಾಗಿ ಮಾಡಿ ಕಳ್ಸಂಗಿಲ್ಲ. ಇಲ್ಲೊಬ್ಬ ಬಣಕಾರ ಅಂತೇಳಿ ಪುಣ್ಯಾತ್ಮ ಇದ್ದ, ಬಣಕಾರ ಇಂಜಿನಿಯರಿಂಗ್ ಬೆಳಗಾವಿಗೆ ಹೋಗಿದ್ದ. ಅವ ಇದನ್ನು ಮೂರು ಕೋಟಿಗೆ ಮಾಡಿಟ್ಟು, ಎಷ್ಟಕ್ಕ? ಮೂರು ಕೋಟಿಗೆ ಮಾಡಿಟ್ಟು. ನಾ ಕೇಳಿ ಪುಣ್ಯಾತ್ಮ, ದೂದ್ ಗಂಗಾ ನದಿಯಿಂದ ಚೆ ಮ್ಯಾಗ ಟೆಕಡಿ ತನಕ ನೀರು ಬರುವ ಮೂ ಮೂರು ಕಿಲೋಮೀಟ್ರ್ದಾಗ ಎಸ್ಟಿಮೇಟ್ ಆಗ್ತೈತೆ ಅಂದಾಗ ಮತ್ತು ಅದು ಪ್ರೈವೇಟ್ದವ್ರು ಕೊಟ್ಟಿವಿ ನಾವು. ಯಾವ ಯಾವುದದ ಪ್ರೈವೇಟ್ ಯಾರು?
ಬೈ ಬೈಲ್ವಾಟ್ ಬೈಲ್ವಾಟ್ ರೀ. ಬೈ ಕನ್ಸಲ್ಟೆನ್ಸಿ Catcon consultancy consultancy Catcon consultancy
ಬೈಲ್ವಾಡ ಅಲ್ಲ, ಯಾವುದು? ಹಾಂ, ಕನ್ಸಲ್ಟೆಂಟ್ ಯಾವುದು?
Catcon sir.
ಕ್ಯಾಟ್ಕಾನ್ ಕನ್ಸಲ್ಟೆಂಟಿಗೆ ಕೊಟ್ಟು ಇದು ಒಂಬತ್ತು ಕೋಟಿಗೆ ಇವತ್ತು ಮಂಜೂರಾತಿ ತೊಗೊಂಡಿದ್ದೆವು. ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಮತ ಕೊಟ್ಟು ಆರಿಸಿ ತರಬೇಕಂತ ಕೇಳ್ಕೊಂಡು.